ಒಂದು ಏನ್ ಸಜೆಷನ್ ಅಂದ್ರ, ನೀವು ಈ ಏಯ್ಟಿ ಪರ್ಸೆಂಟ್ ಒಳಗ ಬರಾಕ್ ಇಷ್ಟ ಪಡ್ತಿರೋ ಅಥವಾ ಈ ಟ್ವೆಂಟಿ ಪರ್ಸೆಂಟ್ ಒಳಗ್ ಬರಾಕ್ ಇಷ್ಟ ಪಡ್ತಿರೋ, ಅದು ಟೋಟಲಿ ನಿಮ್ ಮೇಲೆ ಡಿಪೆಂಡ್. ಅಂಡ್ ರಿಸಲ್ಟ್ ಅನ್ನು ಅಷ್ಟೇ, ನೀವು ಏನ್ ಸೆಲೆಕ್ಟ್ ಮಾಡ್ಕೋತಿರಲ್ಲ ಅದೇ ತರಾನ ನಿಮಗ್ ರಿಸಲ್ಟ್ ಅನ್ನು ಸಿಗ್ತದ. ಅದಕ್ಕೆ ನಾ ಹೇಳಿದ್ದು ನಿಮ್ಮ ಆಲೋಚನೆಗಳ ನಿಮ್ಮನ್ನ ಬೆಳೆಸ್ತಾವ. ಸೊ ನಿಮ್ಮ ಆಲೋಚನೆಗಳ ನಿಮ್ಮನ್ನ ತುಳಿತಾವ. ಸೊ ನಿಮ್ಮ ಆಲೋಚನೆಗಳನ್ನ ಹೆಂಗ ಬದಲ್ ಮಾಡ್ಕೋತೀರಿ ಅದ ನಿಮಗ್ ಬಿಟ್ಟಿದ್ದ. Hello friends, welcome welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋ ಡೆಫಿನೆಟ್ಲಿ ಏಯ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಬಹಳನೇ ಉಪಯುಕ್ತವಾದಂತ ಒಂದು ವಿಡಿಯೋ ಅದ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಅಂಡ್ ನಿಮ್ಮ ಆಲೋಚನೆಗಳು ನಿಮ್ಮನ್ನು ಬೆಳೆಸುತ್ತವೆ. Your thoughts makes you grow. ಈ ಸೆಂಟೆನ್ಸ್ ಯಾಕ ಹೇಳಿಕತ್ತೇನಿ ಅನ್ನೋದ ನಿಮ್ಗ ವಿಡಿಯೋದ ಎಂಡಿಗೆ ಖಂಡಿತವಾಗಿ ಅರ್ಥ ಆಗ್ತದ. ಸೊ ವಿಡಿಯೋನ ನೋಡ್ರಿ. ಅಂಡ್ ಜೊತೆಗೆ ಫಸ್ಟ್ ಟೈಮ್ ಯಾರಾದ್ರೂ ನನ್ನ ಒಂದು ವಿಡಿಯೋ ನೋಡಾತಿದ್ರಿ ಅಂತಂದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಂಡ್ ಕಂಟೆಂಟ್ ಯೂಸ್ಫುಲ್ ಅನ್ಸಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಗಳಿಗೂ ಶೇರ್ ಮಾಡ್ರಿ, ಸೊ that ಅವ್ರಿಗೂ ಹೆಲ್ಪ್ ಆಗ್ಲಿ. ಇನ್ನ ಒಳ ಮೀಸಲಾತಿ ಒಳ ಮೀಸಲಾತಿ ಬಗ್ಗೆನೂ ಜಾಸ್ತಿ ಮಾತಾಡಂಗಿಲ್ಲ. ಆ ಅದಕ್ಕಿಂತ ಜೊತೆ ಜೊತೆಗೆ ಇನ್ನೊಂದು ಕ್ವಶನ್ ಅರೈಸ್ ಆಗತೈತ್ಲ, ಎಫ್ ಡಿ ಎ ಯಾವಾಗ ರಿಕ್ರೂಟ್ಮೆಂಟ್ ಕಾಲ್ಫಾರ್ಮ್ ಆಗುದು, ನೆಕ್ಸ್ಟ್ ಪಿ ಡಿ ಒ ಮತ್ತೆ ಯಾವಾಗ ಬರೋದು, ಈ ತರ ಎಲ್ಲಾ ಕಾಲ್ಫಾರ್ಮ್ಗಳು ಯಾವ ಆಗತೆ ಇಲ್ಲ, ಆ ಕಾಲ್ಫಾರ್ಮ್ ಯಾವಾಗ ಆಗ್ತಾವು, ಒಳ ಮೀಸಲಾತಿ ಯಾವಾಗ ಮುಗಿತದ ಅನ್ನೋ ಒಂದು ಕ್ವಶನ್ ಐತ್ಲಾ. ಸೊ ಸಡನ್ ಆಗಿ ಒಳ ಮೀಸಲಾತಿ ಪ್ರೊಸೆಸ್ ಮುಗಿದಕಸ notification ರಿಲೀಸ್ ಆತಂದ್ರ ಅವಾಗ ನೀವು ರೆಡಿ ಅದೇರೇನಾ, ನಿಮ್ ಪ್ರಿಪ್ರೇಷನ್ ಆಗೈತೇನಾ, ಇಂತ ಒಂದಷ್ಟು ಇಂಪಾರ್ಟೆಂಟ್ ಟಾಪಿಕ್ ಜೊತೆ ಮಾತಾಡ್ತಾ ಹೋಗೋಣ. ಬಿಫೋರ್ that ಒಳ ಮೀಸಲಾತಿ ಒಂದು ಡೇಟ್ ಎಕ್ಸ್ಟೆಂಡ್ ಆಗಿದ್ ನೋಡೋದಾತಂದ್ರೆ ಟ್ವೆಂಟಿ ತ್ರೀ ಜೂನ್ ಇಂದ ಥರ್ಟಿ ಜೂನ್ ವರ್ಗು ಅರೌಂಡ್ ಒನ್ ವೀಕ್ ಎಕ್ಸ್ಟೆಂಡ್ ಮಾಡ್ಯಾರ. ನೈಂಟಿ ಒನ್ ಪರ್ಸೆಂಟ್ ಆಗೈತಂತ ಒಂದು result. And B B M P level ಒಳಗ ಫಿಫ್ಟಿ ಪರ್ಸೆಂಟ್ ಆಗ್ಯದ. ಸೊ ಇದ್ ನಿಮ್ಗೆ ಅನಿಸ್ತದ ಅಗೇನ್ ಜೂನ್ ಎಂಡ್ ವರ್ಗು ಅಂತೂ ಇದು ಆಗಂಗಿಲ್ಲ, ಮತ್ತು ಜುಲೈಗೆ ಎಕ್ಸ್ಟೆಂಡ್ ಆಗ್ತದ. ಲೈಕ್ ಅದ್ರದ್ದೊಂದು ರಿಪೋರ್ಟ್ ಎಲ್ಲ ರೆಡಿ ಆಗಿ ವರದಿ ಬಂದು ಅದೆಲ್ಲ ಎಕ್ಸೆಪ್ಟ್ ಆಗಿ again it will take another one month or one point five months ಹೋಗ್ತದ. ಓಕೆ, ಇದಂತೂ ಗೊತ್ತದ. ಇವಾಗ ನಾವೇನ್ ಅನ್ಕೊಳ್ಳೋನು ಅಂತಂದ್ರ ಆಗಸ್ಟು ಬೇಡ. ಓಕೆ, ಇದೇನಾರ ಒಳ ಮೀಸಲಾತಿ ಏನಾದ್ರು ಜುಲೈ ಎಂಡಿಗೆ ಕ್ಲಿಯರ್ ಆತಂದ್ರ ಆಗಸ್ಟ್ ಒಳಗ ಒಂದು notification ರಿಲೀಸ್ ಆಗ್ತವೆ. F D S D A ಈ ತರ ಡಿಪಾರ್ಟ್ಮೆಂಟ್ ಒಳಗೆ ಯಾವ್ಯಾವ ಖಾಲಿ ಹುದ್ದೆಗಳದಾವಲ್ಲ ಎಲ್ಲರ ಒಂದು notification ರಿಲೀಸ್ ಆಗ್ತಾವ. ಓಕೆ, ನಾವೇನ್ ಮಾಡೋದು, ಟೂ ಮಂತ್ಸ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ. ಆಗಸ್ಟು ಆಗ್ಲಿಲ್ಲಪ್ಪ, ಜುಲೈನೂ ಇಲ್ಲ, ಆಗಸ್ಟ್ನು ಇಲ್ಲ, ಸೆಪ್ಟೆಂಬರ್ ಒಳಗ್ ಆಗ್ತದ ಅನ್ಕೊಳ್ಳೋಣ. ಸೆಪ್ಟೆಂಬರ್ ಒಳಗ್ ಎಲ್ಲಾ ಪ್ರೊಸೆಸ್ ಫಿನಿಶ್ ಆಗಿರ್ತದ. ಸಡನ್ ನಮ್ಗೆ ಎಲ್ಲಾ ನೋಟಿಫಿಕೇಶನ್ಗಳು ಸ್ಟಾರ್ಟ್ ಆಗ್ತಾವ. ಸ್ಟಾರ್ಟ್ ಆದ ತಕ್ಷಣ ನೀವ್ ರೆಡಿ ಇರ್ತೀರಿ, I mean ಎಲ್ಲಾ ಪ್ರಿಪ್ರೇಷನ್ ನಿಮ್ದು ಆಗಿರ್ತೈತೇನ. ಈ ಪಾಯಿಂಟ್ ಯಾಕೆ ಹೇಳತ್ತೀನಿ ಅಂತಂದ್ರ, ಇವಾಗ ನಿಮ್ಗ ಯೂಟ್ಯೂಬ್ ಚಾನೆಲ್ ಇಂದ ಆ, ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಇಂದ ಆಗಿರ್ಬೋದು, ಎಲ್ಲಾ ತರದ ಇನ್ಫಾರ್ಮೇಶನ್ ಬರ್ತಿರ್ತದ. ಎಲ್ಲಿ ಸ್ಕ್ಯಾಮ್ ಆಯ್ತು ಅನ್ನೋದು ಗೊತ್ತಾಗ್ತದ. ಅಂಡ್ ಎಲ್ಲಿ ಸದ್ಯಕ್ಕ ಗುಲ್ಬರ್ಗ ಒಳಗ ಒಂದು ಹೋರಾಟ ನಡ್ದದ, ಬೆಳಗಾವಿ ಒಳಗ್ ನಡೀತದ, ಹುಬ್ಬಳ್ಳಿ ಒಳಗ ಆಗಾಕತೈತಿ, ಎಲ್ಲಾ ತರದ ಇನ್ಫಾರ್ಮೇಶನ್, ಎಲ್ಲಿ ಸ್ಕ್ಯಾಮ್ ಆಗತೈತಿ, ಎಲ್ಲಿ ಕ್ವಶನ್ ಪೇಪರ್ ಲೀಕ್ ಆಯ್ತು. ಎಸ್, ಆಸ್ ಅ ಯೂಟ್ಯೂಬರ್ ಆಗಿರ್ಬೋದು, ಒಂದ್ ಮೀಡಿಯಾ ಆಗಿರ್ಬೋದು, ಅವರ ಒಂದು ಕರ್ತವ್ಯ ಅದು ನಿಮಗೊಂದು ಇನ್ಫಾರ್ಮೇಶನ್ ನ ರೀಚ್ ಮಾಡೋದು.
ಸೊ ಕ್ವಶನ್ ಪೇಪರ್ ಲೀಕ್ ಆಯ್ತು, ಎಕ್ಸಾಮ್ ಅನ್ನ ರದ್ದಾಯ್ತು, ಅಥವಾ ಸದ್ಯಕ್ಕ ಯಾವ ಜಿಲ್ಲೆ ಒಳಗೆ ಏನು ಹೋರಾಟ ನಡೆಯತೈತಿ, ಕೆ ಐ ಟಿ ಅಗೇನೆಸ್ಟ್ ಆಗಿರ್ಬೋದು, ಪ್ರತಿಯೊಂದು ತಿಳ್ಕೊಳ್ಳೋದು ನಿಮ್ಮ ಹಕ್ಕು. ಅಂಡ್ ಒಂದು ಯೂಟ್ಯೂಬರ್ಸ್ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಇನ್ಫಾರ್ಮೇಶನ್ ನಿಮಗ್ ಕೊಡೋದೈತ್ಲ, ಅದು ಇಂಪಾರ್ಟೆಂಟ್ ಅದ. ಬಟ್ ಆ ಇನ್ಫಾರ್ಮೇಶನ್ ನೀವು ಹೆಂಗ್ ತಗೋತೀರಿ ಅನ್ನೋದು ನಿಮ್ ಮೇಲೆ ಬಿಟ್ಟಿದ್ದ. ಸೊ ಅದ್ರ ಸಲುವಾಗಿ ಈ ಒಂದ್ ಸೆಂಟೆನ್ಸ್ ನಾನು ಆಡ್ ಮಾಡಿದ್ದು. ಈಗ ಟೋಟಲಿ ವಿದ್ಯಾರ್ಥಿಗಳ ಒಂದು ಕೆಟಗರಿನ ನಾವು ಎರಡು ಭಾಗದೊಳಗ ಡಿವೈಡ್ ಮಾಡೋಣ. ಇದು ಏಯ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳದು ಒಂದು ಗುಂಪಾದ್ರ, ಇದು ಇಪ್ಪತ್ತು ಪರ್ಸೆಂಟ್ ವಿದ್ಯಾರ್ಥಿಗಳ ಒಂದು ಗುಂಪು. ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳ ಒಂದ ವಿದ್ಯಾರ್ಥಿಗಳನ್ನ ನಾ ಎರಡು ಗುಂಪೊಳಗೆ ಡಿವೈಡ್ ಮಾಡೀನಿ. ಇದು ಟ್ವೆಂಟಿ ಪರ್ಸೆಂಟ್, ಇದು ಏಯ್ಟಿ ಪರ್ಸೆಂಟ್. ಫಸ್ಟ್ ನಾವು ಟ್ವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡೋಣ. ಏನಪ್ಪಾ ಅಂತಂದ್ರ ಇದ್ರೊಳಗ ಅರೌಂಡ್ ಒಂದು ಟೆನ್ ಪರ್ಸೆಂಟ್ ವಿದ್ಯಾರ್ಥಿಗಳು ಹೆಂಗಿರ್ತಾರ ಅಂತಂದ್ರ ಇವರು ಹೋರಾಟಕ್ಕನ್ನು ಹೋಗ್ತಿರ್ತಾರೋ ಅಂಡ್ ಪ್ರಿಪ್ರೇಷನ್ ಅನ್ನು ಮಾಡ್ತಿರ್ತಾರ. ಇನ್ನು ಟೆನ್ ಪರ್ಸೆಂಟ್ ಹೆಂಗಂದ್ರ ಹೋರಾಟಕ್ಕೇನು ಹೋಗ್ತಿರಂಗಿಲ್ಲ, ಬಟ್ ಪ್ರಿಪ್ರೇಷನ್ ಮಾಡ್ತಿರ್ತಾರ. ಸೊ ಫೈನಲ್ ಏನು ನಮಗ್ ಗೊತ್ತಾಗ್ತೈತಂದ್ರ ಈ ಟ್ವೆಂಟಿ ಪರ್ಸೆಂಟ್ ಜನ ಎಲ್ಲ ಏನಾರ ಆಗ್ಲಿ, ಸಮಸ್ಯೆ ಏನಾರ ಆಗ್ಲಿ, ಸದ್ಯಕ್ಕೆ ರಿಕ್ರೂಟ್ಮೆಂಟ್ ಇಲ್ದೇನೆ ಇರ್ಲಿ, ಕ್ವಶನ್ ಪೇಪರ್ ಲೀಕ್ ಆಗ್ಲಿ, ಎಸ್ ಏನೇನೋ ಸಿಚುವೇಶನ್ ಆಗ್ತಾ ಇರ್ಲಿ, ಅದ್ರ ಜೊತೆ ಜಾಸ್ತಿ ಸ್ಟ್ರೆಸ್ಗೆ ಒಳಗಾಗ್ದ ತಮ್ಮ ಒಂದು ಪ್ರಿಪ್ರೇಷನ್ ನ ಜಾರಿ ಒಳಗೆ ಇಟ್ಟದ್ದು ಟ್ವೆಂಟಿ ಪರ್ಸೆಂಟ್ ಜನ. ಇನ್ನು ಏಯ್ಟಿ ಪರ್ಸೆಂಟ್ ಜನ, ಇದು ಜಾಸ್ತಿ ಜನ, ಏಯ್ಟಿ ಪರ್ಸೆಂಟ್ ಜನ ವಿದ್ಯಾರ್ಥಿಗಳ ಸದ್ಯಕ್ಕೆ ಏನ್ ಮಾಡತ್ತಾರ ಅಂದ್ರೆ ಫುಲ್ ಸ್ಟ್ರೆಸ್ ಒಳಗದಾರ ಇವ್ರು. ಏನಂತಂದ್ರ ಎಫ್ ಡಿ ಎ ಯಾವಾಗ ಬರೋದು, ಎಸ್ ಡಿ ಯಾವಾಗ ಬರೋದು, ಇನ್ನ ಪಿ ಡಿ ಒ ರಿಸಲ್ಟ್ ಬಂದಿಲ್ಲ, ಕೆ ಎಸ್ ಹಂಗಾಗತೈತಿ ಹಿಂಗಾಗತೈತಿ. ಇದ್ರೊಳಗ ಅರೌಂಡ್ ಒಂದ್ ಫಾರ್ಟಿ ಪರ್ಸೆಂಟ್ ಅಷ್ಟನ ಈ ಒಂದು ಹೋರಾಟ ಇರ್ಲಿ ಅದಕ್ಕೆಲ್ಲ ಸಪೋರ್ಟ್ ಮಾಡೋರು. ಎಸ್, ಅವಶ್ಯಕತೆನೂ ಐತಿ, ಒಂದಷ್ಟು ಹೋರಾಟ ಮಾಡೋದಾಗಿರ್ಬೋದು, ಒಂದಷ್ಟು ಬದಲಾವಣೆಗಳ ಬರೋ ಒಂದು ಅನಿವಾರ್ಯತೆ ಇದ್ದಾಗ ಎಸ್ ಹೋರಾಟನೂ ಮಾಡತ್ತಾರ. ಬಟ್ ರಿಮೈನಿಂಗ್ ಫಾರ್ಟಿ ಪರ್ಸೆಂಟ್ ಹೋರಾಟನೂ ಮಾಡ್ತಿರಂಗಿಲ್ಲ. I mean ಯಾವ್ದೇ ರೀತಿ ಫಿಸಿಕಲಿ ಅವ್ರು ಯಾವ್ದು ಹೋರಾಟಕ್ಕೂ ಹೋಗ್ತಿರಂಗಿಲ್ಲ, ಏನೂ ಮಾಡ್ತಿರಂಗಿಲ್ಲ. ಅದು ತಪ್ಪಂತೂ ನಾ ಹೇಳತಿಲ್ಲ. ಬಟ್ ಸ್ಟಿಲ್ ಏನ್ ಮಾಡತ್ತಾರ ಅಂದ್ರೆ ಟೈಮ್ ವೇಸ್ಟ್, ಅಂದ್ರ ಮೈಂಡ್ ಸೆಟ್ ಫೋಕಸ್ ಬರವಲ್ತ ಅವ್ರಿಗೆ. ಅವ್ರ ಕಡೆಯಿಂದ ಒಂದು ಮೋಟಿವೇಶನ್ ಅನ್ನು ಆಗುವರವ್ರು ಮೋಟಿವೇಟೆಡ್ ಆಗಾಕ್ ತಯಾರಿಲ್ಲ, ಅಥವಾ ಸ್ಟ್ರೆಸ್ ಇಂದ ಹೊರಗ್ ಬರಾಕು ತಯಾರಿಲ್ಲ. ಸೊ ಈ ಟೈಮ್ ಒಳಗೆ ಇವ್ರು ಏನ್ ಮಾಡತ್ತಾರ ಅಂದ್ರ just they are wasting time. Time ಯಾವತ್ತೂ ವಾಪಸ್ ಬರಂಗಿಲ್ಲ, ಬಟ್ ಅದನ್ನ ಅವ್ರು ವೇಸ್ಟ್ ಮಾಡತ್ತಾರ. ಈಗ ನೀವು ಜಸ್ಟ್ ಒಂದ್ ಸೋಫಾ ಮೇಲೆ ಹೋಗಿ ಕುಂದ್ರ, ನೀವ ಟ್ರೈ ಮಾಡ್ರಿ, ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಒಮ್ಮೆ ಕೂತವ್ರು ರಾತ್ರಿ ಮಠ ಕೂತ್ರು ಟೈಮ್ ಏನ್ ನಿಲ್ತದ ನಿಮ್ಗೋಸ್ಕರ? ಯಾರಿಗೋಸ್ಕರನು ಸಮಯ ಏನಿಲ್ಲಂಗಿಲ್ಲ. ನೀವು ಬೆಳಗಿಂದ್ರ ರಾತ್ರಿ ಮಠ ಸೋಫಾ ಮೇಲೆ ಕುಂತ್ರು ಅದು ನಿಲ್ಲಂಗಿಲ್ಲ. ಮಧ್ಯಾಹ್ನನೂ ಆಗ್ತದ, ರಾತ್ರಿನೂ ಆಗ್ತದ, ಅಗೇನ್ ಮಾರ್ನಿಂಗ್ನು ಆಗ್ತೈತ್ಲ. ಅದೇ ತರ ದಿನಗಳು ತಿಂಗಳುಗಳ ಕಳೆದು ಹೊಂಟಾವು ಹೊರತು ನಿಮ್ಮ ಪ್ರಿಪ್ರೇಷನ್ ಒಳಗ್ ಯಾವ್ದೇ ರೀತಿ ಒಂದು ಚೇಂಜಸ್ ಬರಾತಿಲ್ಲ. ಯಾಕಂತಂದ್ರ ನಿಮ್ಮ ಮೈಂಡ್ ಒಳಗ ಏನೈತಂದ್ರ ಸ್ಟ್ರೆಸ್ ಅದ, ಆ ಡಿಮೋಟಿವೇಟ್ ಆಗಿರಿ ಅಂಡ್ ಕಾನ್ಫಿಡೆನ್ಸ್ ಇಲ್ಲ, ಸಿಸ್ಟಮ್ ಬಗ್ಗೆ ಕಾನ್ಫಿಡೆನ್ಸ್ ಇಲ್ಲ. ಎಸ್, ಅದ್ ಸತ್ಯನ ಅದ, ಬಟ್ ನಮ್ಮನ್ನ ನಾವು ತಿದ್ಕೊಳ್ಳೋ ಅವಶ್ಯಕತೆ ಐತಿ. ನಮ್ಮ ಆಲೋಚನೆಗಳ ಬದಲಾವಣೆ ಆಗ್ಲೇಬೇಕಲ್ಲ, ಅಂದಾಗ ನಮ್ ಲೈಫ್ ಚೇಂಜ್ ಆಗ್ತದ. ಸೊ ಈ ವೇ ಒಳಗಿಲ್ಲ ಅಂದ್ರೆ ಈ ವೇ ಒಳಗ್, ಬಟ್ ನಾ ಏನ್ ಮಾಡ್ತೀನಿ, ನಾ ಏನ್ ಮಾಡ್ಬೇಕು ಅದನ್ನ ಮಾಡ್ತಾನೆ ಇರ್ಬೇಕು, ಅಂದ್ರಷ್ಟೇ ನಾ ಮುಂದ್ ಹೋಗಕ್ ಸಾಧ್ಯ ಅದ. ಆ ಒಂದು ಆಲೋಚನೆಗಳು ನಿಮ್ಮ ಚೇಂಜ್ ಆಗ್ಲೇಬೇಕಾಗ್ತದ.
ಸೊ ಇಲ್ಲಿ ಏನಾಗ್ತೈತಂದ್ರ ಒಂದು ಸ್ಟ್ರೆಸ್ ಆಗಿರ್ಬೋದು, ಯಾವಾಗ ಆಗ್ತೈತೇನೋ notification, ಅದ್ ಬಂದಾಗ ನೋಡೋನು, ಅಥವಾ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಒಳ ಮೀಸಲಾತಿನ ಇಷ್ಟು ಸಲ ಬರೀ ಎಕ್ಸ್ಟೆಂಡ್ ಮಾಡ್ಕೊಂಡ್ ಕೂರ್ಲಿಕತ್ತಾರ, ಅದ್ ಯಾವಾಗ ಆಗ್ತದ ನೋಡೋನು, ಈ ತರ ಬರೀ ಅದ್ರಾಗ ಇರ್ತೀರಿ. ಅಟ್ಲೀಸ್ಟ್ ನೀವ್ ಏನ್ ಮಾಡ್ಬೇಕಂದ್ರ ಆ ವರ್ಲ್ಡ್ ಅನ್ನ ಬಿಟ್ಟು, ಅಂದ್ರೆ ಆ ಕಾಂಪಿಟೇಟಿವ್ ಅದನ್ನ ಬಿಟ್ಟು ಕಸ್ ಹೊರಗ್ ಬಂದ ಒಂದು ಪ್ಲಾನ್ ಬಿ ತರ ಒಂದು ಪ್ರೈವೇಟ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಥವಾ ನೀವೇನಾರ ಅಕಾಡೆಮಿಕ್ ಒಳಗ ಲಾ ಓದಿದ್ರಿ ಅಂದ್ರ ಲಾ ಪ್ರಾಕ್ಟೀಸ್ ಮಾಡೋದು, ಅಥವಾ ಈ ತರ ಒಂದು ಬೇರೆ ಕರಿಯರ್ ನೀವು ಫೋಕಸ್ ಮಾಡಂಗಿಲ್ಲ. ಬಟ್ ಈ ಒಂದು ವರ್ಲ್ಡ್ ಇಂದ, ಈ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಇಂದ ನೀವು ಒಂದು ಹೊರಗೂ ಬರಂಗಿಲ್ಲ, ಒಂದು ಅದನ್ ಬಿಟ್ಟು ಬೇರೆ ಏನು ಪ್ಲಾನು ಮಾಡಂಗಿಲ್ಲ ಅಂದಾಗ ನಿಮ್ಮ ಒಂದು ಸಮಯ ವೇಸ್ಟ್ ಆಗ್ತದ. ಸೊ ಅಗೈನ್ ಇಲ್ಲಿ notification ಬರ್ತದ ಅನ್ಕೊಳ್ರಿ, ಒಂದು ಆಗಸ್ಟ್ ಸೆಪ್ಟೆಂಬರ್ ಅನ್ಕೊಳ್ಳೋಣ, ಎಕ್ಸ್ಟ್ರಾ ಟೈಮ್ ತಗೊಳ್ಳೋಣ. Notification ಬಂತು, ಓಕೆ, ಒಂದ್ ತ್ರೀ ಮಂತ್ಸ್ ಟೈಮು ಸಿಗ್ತದ ಓದ್ಲಿಕ್ಕೆ ಅನ್ಕೊಳ್ರಿ. ಎಸ್, ಒಂದ್ notification ಆದ ತಕ್ಷಣ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಓದ್ಲಿಕ್ಕೆ ಟೈಮ್ ಸಿಗ್ತದ. ಸೊ ಪ್ರಾಕ್ಟಿಕಲ್ ಆಗಿ ಮಾತಾಡತೀನಿ, ದಯವಿಟ್ಟು ಅಗೇನ್ ನೆಗೆಟಿವ್ ಯೋಚನೆ ಮಾಡ್ಕೊಂತ ಕೂತ್ರ ಅಲ್ಲೇನ ಉಳಿತೀರಿ. ಸ್ವಲ್ಪ ಆದ್ರೂ ನೀವು ಗ್ರೋ ಆಗ್ಬೇಕು, ಸ್ವಲ್ಪ ನಿಮ್ಮ ಥಾಟ್ಸ್ ಚೇಂಜ್ ಆಗ್ಲೇಬೇಕಾಗ್ತದ. ಸೊ ಇಲ್ಲಿ ಏನಾಗ್ತೈತಂದ್ರ ಈ ಟ್ವೆಂಟಿ ಪರ್ಸೆಂಟ್ ಇವ್ರೇನಂದ್ರ ಓದ್ತಾ ಇರ್ತಾರೋ, ಎವ್ರಿ ಮಂತ್ ಕರೆಂಟ್ ಅಫೇರ್ಸ್ ಓದ್ತಿರ್ತಾರು, ಆ ಒಂದು ಪುಸ್ತಕಗಳನ್ನ ಓದ್ತಿರ್ತಾರೋ. ಅವ್ರ ಏನ್ ಮಾಡ್ತಾರಂದ್ರ ಸೀದಾ ತ್ರೀ ಮಂತ್ಸ್ ಒಳಗ ಏನ್ ಮಾಡ್ತಾರಂದ್ರ ಬೆಸ್ಟ್ ರಿವಿಷನ್ ಮಾಡ್ತಾರ. ಅವ್ರು ರಿವಿಷನ್ ಮಾಡ್ತಾರೋ, ಕ್ವಶನ್ ಪೇಪರ್ಸ್ ನ ಸಾಲ್ವ್ ಮಾಡ್ತಾರೋ, ಟೆಸ್ಟ್ ಸೀರೀಸ್ ನ ಜಾಯಿನ್ ಆಗ್ತಾರೋ. ಟೆಸ್ಟ್ ಸೀರೀಸ್ ಜಾಯಿನ್ ಆದಾಗ ಎಲ್ಲಿ ಅವ್ರದ್ದು ತಪ್ಪಾಗತೈತಿ, ಯಾವ ಸೆಕ್ಷನ್ ವೀಕ್ ಐತಿ, ಆ ಸಬ್ಜೆಕ್ಟ್ ಮೇಲೆ ವರ್ಕ್ ಮಾಡ್ತಾರೋ. ಸೊ ಅಗೇನ್ ಫೈನಲಿ ಸೆಲೆಕ್ಟ್ ಆಗ್ತಾರ. ಓಕೆ, ಈ ಟ್ವೆಂಟಿ ಪರ್ಸೆಂಟ್. ಏಯ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಏನ್ ಮಾಡೋರು, three months okay time three months ಸಿಕ್ಕಿರ್ತದ. But ಆ ತ್ರೀ ಮಂತ್ಸ್ ಒಳಗ ಒಂದ್ ಪುಸ್ತಕ ನೀವ್ ಏನಾರ ಓದಾಕ್ ಕುಂತ್ರಿ ಅಂತಂದ್ರ ಟ್ವೆಂಟಿ ಡೇಸ್ ಅರ ಬೇಕಾ? ಓಕೆ, ನೀವು ಬಹಳ ಫಾಸ್ಟ್ ಅದಾರ ಅಂದ್ರೆ ಫಿಫ್ಟೀನ್ ಡೇಸ್ ಒಳಗ ಒಂದ್ ಪುಸ್ತಕ ಓದ್ತೀರಿ. ಒಂದ ಪುಸ್ತಕ ಓದೋದ್ರಿಂದ ಪಾಸ್ ಆಗ್ತೀರಿ. ಈಗ ಎಷ್ಟು ಒಂದ್ ಟಫ್ ಕ್ವಶನ್ಸ್ ಬರತ್ತವು ಬೇಕಾದ ಸೆಕ್ಷನ್ ಇಂದ, ಒಂದು ಕರೆಂಟ್ ಅಫೇರ್ಸ್ ಇಂದ ಬಂದ್ರೆ ಇನ್ನೊಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಇಂದ. ಮತ್ತೆ ಈಗ ನಾವು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಮೇಲೆ ಎಕ್ಸಾಕ್ಟ್ಲಿ ಒಂದ್ ಡಿಪೆಂಡ್ ಆಗಿ ಓದಕ್ ಆಗತ್ತಿಲ್ಲ. ಯಾಕಂದ್ರೆ ಒಂದ್ ವರ್ಷ ಸೈನ್ಸ್ ಮೇಲೆ ಜಾಸ್ತಿ ಕ್ವಶನ್ ಬಂದಿದ್ರೆ ಒಂದ್ಸಲ ಪಾಲಿಟಿ ಮೇಲೆ ಬರ್ತಾವ. ಆ ಯಾವತ್ತು ಏನ್ಸಿಯಂಟ್ ಹಿಸ್ಟ್ರಿ ಮೇಲೆ ಬಂದೇ ಇಲ್ಲ ಅನ್ಕೊಳ್ಳೋ ಅನ್ಕೊಂಡ್ ಪ್ರಿಪೇರ್ ಆಗ್ತಿರ್ತೀವಿ, ಶಾಕಿಂಗ್ ನ್ಯೂಸ್ ಇರ್ತದ, ಜಾಸ್ತಿ ಕ್ವಶನ್ ಏನ್ಸಿಯಂಟ್ ಹಿಸ್ಟ್ರಿ ಮೇಲೆ ಬಂದಿರ್ತದ. ಸೊ ಹಿಂಗಾಗಿ ಕರೆಂಟ್ ಅಫೇರ್ಸ್ ಮಾಡ್ಬೇಕು ಅಂಡ್ ಹಿಸ್ಟ್ರಿ, ಪಾಲಿಟಿ ಎಲ್ಲ ಸಬ್ಜೆಕ್ಟ್, ಜಿಯೋಗ್ರಫಿ, ಎಕನಾಮಿ ಮಾಡ್ಬೇಕು, ಎಕನಾಮಿಕ್ ಸರ್ವೆ ಮಾಡ್ಬೇಕು, ಬಜೆಟ್ ಮಾಡ್ಬೇಕು. ಸೊ ಕರ್ನಾಟಕ ವಿದ್ಯಾರ್ಥಿಗಳ ಜಸ್ಟ್ ಕರ್ನಾಟಕ ಅಷ್ಟೇ ಅಲ್ಲ, ಅಗೇನ್ ಒಂದು ಸೆಂಟ್ರಲ್ ಒಂದಷ್ಟು ಕರೆಂಟ್ ಅಫೇರ್ಸ್ ಆಗಿರ್ಬೋದು, ನ್ಯಾಷನಲ್ ಕರೆಂಟ್ ಅಫೇರ್ಸ್ ಇದನ್ನೆಲ್ಲ ನೋಡ್ಕೋಬೇಕು, ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ನೋಡ್ಕೋಬೇಕು. ತ್ರೀ ಮಂತ್ಸ್ ಅನಿಸ್ತದ ನಿಮಗ್ ಸಫಿಶಿಯಂಟ್ ಐತಿ ಅಂತ ಹೇಳಿ. ಸೊ ಓದ್ತೀರಿ, ತ್ರೀ ಮಂತ್ಸ್ ಕಷ್ಟ ಪಡ್ತೀರಿ. ಅಗೇನ್ ಏನಾರ ನಿಮ್ದು ಆಗ್ಲಿಲ್ಲಪ್ಪ ಅಂತಂದ್ರ ಈಗೇನ್ ಒನ್ ಇಯರ್ ನೀವು ವೇಸ್ಟ್ ಮಾಡ್ತಿರಲ್ಲ, ಅದು ವೇಸ್ಟ್. ಏನು ಮಾಡತ್ತಿಲ್ಲ, ಖಾಲಿ ಕುಂತ್ಕಸ್ ಚಿಂತಿ ಮಾಡೋದು. ಅದೇನೋ ಚಿಂತಿ ನಮ್ಮನ್ನ ಚಟ್ಟಕ್ಕನ ಒಯ್ತದೆ ಅಂತ ಅಲ್ಲಿವರೆಗೂ ಬಿಡಂಗಿಲ್ಲ ಅಂತದ. ಬಟ್ ಅದನ್ನ ಮಾಡ್ಕೊಂತ ಕೂರೋ ಕೂರೋದ್ರಿಂದ ಟೈಮ್ ವೇಸ್ಟ್ ಆಗತ್ತದ, ಈ ಒನ್ ಇಯರ್ ಹೋಯ್ತಾ. Again next F D A call form ಆದಾಗ ಅವ್ರದ್ದು ಪ್ರೊಸೆಸ್ ನಿಮಗ್ ಗೊತ್ತದ. ಅದು ಪ್ರೊಸೆಸ್ ಎಕ್ಸಾಮ್ ಆಗಿ ಆ ಎಕ್ಸಾಮು ಇನ್ ಕೇಸ್ ಏನಾರ ಕ್ಯಾನ್ಸಲ್ ಆಗ್ಲಿಲ್ಲ, ರದ್ದು ಆಗ್ಲಿಲ್ಲ ಅಂತಂದ್ರ ಸೊ ಆ ಪ್ರೊಸೆಸ್ ಸ್ವಲ್ಪ ಅದು ರಿಸಲ್ಟ್ ಬರಾಕನ ಟೂ ಇಯರ್ಸ್, ಇನ್ನು ಅದ್ರೊಳಗ ಏನಾರ ಮತ್ ರದ್ದಾಯ್ತಾ ಅದಾಯ್ತಾ ಅಂತಂದಾಗ ಮತ್ತ ಟೈಮ್ ತಗೊಳ್ತದ. ಸೊ ಎರಡು ಮೂರು ವರ್ಷ ಪ್ಲಸ್ ಈ ವರ್ಷ ಅಗೇನ್ ನೀವ್ ಏನಾರ ಒಂದ್ ನಾಲ್ಕು ವರ್ಷ ನಿಮ್ಮ ಸಮಯ ಕಳೆದ್ರಿ, ಇಪ್ಪತ್ನಾಲ್ಕು ಏಜ್ ಒಳಗದೇರ ಅಂದ್ರೆ ಸೀದಾ ಇಪ್ಪತ್ತೆಂಟಕ್ ಬಂದಿರ್ತೀರಿ. ಆಮೇಲೆ ಲೈಫ್ ಹೆಂಗ ಅದನ್ನ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾವಾಗ ಇಪ್ಪತ್ತೆರಡು ಇಪ್ಪತ್ತೊಂದು ಈ ಏಜಿನ ವಿದ್ಯಾರ್ಥಿಗಳು ಮಾಡೋ ಒಂದು ತಪ್ಪದ. ಸೊ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ರಿ. ಎಕ್ಸಾಮ್ ಏನಾರ ಆಗ್ಲಿ, ಎಕ್ಸಾಮ್ ರದ್ದರ ಆಗ್ಲಿ, ಕ್ವಶನ್ ಪೇಪರ್ ರದ್ದರ ಆಗ್ಲಿ, ಬಟ್ ಅಟ್ಲೀಸ್ಟ್ ಅವ್ರು ಮತ್ತೊಂದ್ಸಲ ಕಾಲ್ಫಾರ್ಮ್ ಮಾಡಿದಾಗ, ಮತ್ತೊಂದ್ಸಲ ಎಕ್ಸಾಮ್ ನ ಕರೆದಾಗ, ಹೊಸ notification ಆದಾಗ ನಾವು ರೆಡಿ ಇರ್ಬೇಕು. ನಾವ ರೆಡಿ ಇಲ್ಲ ಅಂತಂದ್ರೆ ಅಗೇನ್ ಮತ್ತೆ ನಮ್ ಕಡೆಯಿಂದ ಆ ಪರೀಕ್ಷೆನ ಕ್ಲಿಯರ್ ಮಾಡಕ್ ಆಗಂಗಿಲ್ಲ, ಮತ್ತು ಅಗೇನ್ ಸ್ಟ್ರೆಸ್ ಒಳಗ ಬರ್ಬೇಕಾಗ್ತದ. ಸೊ ಹಿಂಗಾಗಿ ಫೈನಲಿ ನಿಮಗ್ ಹೇಳೋದಷ್ಟ, ಇನ್ ಡೆಪ್ತ್ ತಮ್ಗೆ ಈ ವಿಡಿಯೋನ ನೋಡಿರ್ತೀರ ಅನ್ಕೋತೇನಿ. ಫೈನಲ್ ಒಂದು ಏನ್ ಸಜೆಷನ್ ಅಂದ್ರ, ನೀವು ಈ ಏಯ್ಟಿ ಪರ್ಸೆಂಟ್ ಒಳಗ ಬರಾಕ್ ಇಷ್ಟ ಪಡ್ತಿರೋ ಅಥವಾ ಈ ಟ್ವೆಂಟಿ ಪರ್ಸೆಂಟ್ ಒಳಗ್ ಬರಾಕ್ ಇಷ್ಟ ಪಡ್ತಿರೋ ಅದು ಟೋಟಲಿ ನಿಮ್ ಮೇಲೆ ಡಿಪೆಂಡ್. ಅಂಡ್ ರಿಸಲ್ಟ್ ಅನ್ನು ಅಷ್ಟೇ, ನೀವು ಏನ್ ಸೆಲೆಕ್ಟ್ ಮಾಡ್ಕೋತಿರಲ್ಲ ಅದೇ ತರಾನ ನಿಮಗ್ ರಿಸಲ್ಟ್ ಅನ್ನು ಸಿಗ್ತದ. ಅದಕ್ಕೆ ನಾ ಹೇಳಿದ್ದು ನಿಮ್ಮ ಆಲೋಚನೆಗಳ ನಿಮ್ಮನ್ನ ಬೆಳೆಸ್ತಾವ. ಸೊ ನಿಮ್ಮ ಆಲೋಚನೆಗಳ ನಿಮ್ಮನ್ನ ತುಳಿತಾವ. ಸೊ ನಿಮ್ಮ ಆಲೋಚನೆಗಳನ್ನ ಹೆಂಗ ಬದಲ್ ಮಾಡ್ಕೋತೀರಿ ಅದ ನಿಮಗ್ ಬಿಟ್ಟಿದ್ದ. I hope video useful ಆಗೇತ್ ಅನ್ಕೋತೇನಿ. ದಯವಿಟ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡ್ರಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.